Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯ ಸರ್ಕಾರ ಆತುರಾತುರವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ LKG, ukg ಹಾಗೂ ಪ್ರೌಢಶಾಲೆಗಳಲ್ಲಿ ವೃತ್ತಿಪರ ಕೋರ್ಸ್ಗಳನ್ನು ನಡೆಸಲು ಮುಂದಾಗಿದ್ದಷ್ಟೇ. ಅದಕ್ಕೆ ಪೂರ್ವ ತಯಾರಿ ಮಾಡಿಕೊಳ್ಳದೆ ಈಗ ಅನುಮತಿಗೆ ಸತಾಯಿಸ್ತಾ ಇರೋದು ಸರ್ವೇ ಸಾಮಾನ್ಯವಾಗಿದೆ. ಶಿಕ್ಷಕ ವರ್ಗದಿಂದ ಆತುರದ ಆರಂಭ ಬೇಡವಾಗಿತ್ತು ಅನ್ನೋ ಅಭಿಪ್ರಾಯವಿದ್ರೆ, ಪೋಷಕ ವರ್ಗದಿಂದ ನಮ್ಮೂರ ಶಾಲೆಯಲ್ಲಿ ಶಾಲಾ ಪೂರ್ವ ಇಂಗ್ಲಿಷ್ ಕೋರ್ಸ್ಗಳು ಶುರುವಾಗಲೆಂಬ ಒತ್ತಾಸೆ ವ್ಯಕ್ತವಾಗ್ತಿದೆ. ರಾಜ್ಯ ಸರ್ಕಾರ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯದ ಸಾವಿರ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಪೈಕಿ ಆಯ್ದ ಶಾಲೆಗಳಲ್ಲಿ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣ ಅಡಿಯಲ್ಲಿ LKG, ukg ಆರಂಭಿಸಲು ಉದ್ದೇಶಿಸಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಯೋಜನೆ ಹಳಿಗೆ ಬರಲು ಇಂದಿಗೂ ಕಷ್ಟವಾಗ್ತಾ ಇದೆ. ಸುಮಾರು ಸಾವಿರದ ನಾಲ್ಕುನೂರು ಶಾಲೆಗಳಲ್ಲಿ LKG, ukg ಆರಂಭಕ್ಕೆ ಹಸಿರು ನಿಶಾನೆ ಸಿಕ್ಕಿದ್ರೂ ಆ ನಿಟ್ಟಿನಲ್ಲಿ ಸೂಕ್ತ ಸಿದ್ಧತೆ ಹಾಗೂ ಶಿಕ್ಷಕರ ನೇಮಕವಾಗಿಲ್ಲ. ಅದಕ್ಕಿಂತ ಮಿಗಿಲಾಗಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ಕೋರ್ಸ್ ಆರಂಭಕ್ಕೆ ಪೋಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿ ಆಸಕ್ತಿ ವಹಿಸಿದ್ದಾರೆ. ಆದರೆ ಗೊಂದಲದಲ್ಲಿರೋ ಸರ್ಕಾರ ಅನುಮತಿಗೆ ಮೀನಾಮೇಷ ಎಣಿಸ್ತಿದೆ ಅನ್ನೋದು ಬೇಸರದ ಸಂಗತಿ. ಶಾಲಾಭಿವೃದ್ಧಿ ಸಮಿತಿ, ಶಾಲಾ ಮುಖ್ಯ ಶಿಕ್ಷಕರು ಪ್ರಾಥಮಿಕ ಶಾಲೆಗಳಲ್ಲಿ LKG, ukg ಹಾಗೂ ಪ್ರೌಢಶಾಲೆಗಳಲ್ಲಿ ವೃತ್ತಿ ಕೌಶಲ ತರಬೇತಿಗೆ ಪ್ರಸ್ತಾವನೆ ಸಲ್ಲಿಸಿದ್ರೂ ಇಲಾಖೆ ನೀಡುತ್ತಿಲ್ಲ ಅಂತ ಕೆಲ ಪೋಷಕರು ಹೇಳಿರೋದು ವರದಿಯಾಗಿದೆ. ಕಟ್ಟಡ ಹಾಗೂ ಶಿಕ್ಷಕರು ಆಯಾ ನೇಮಕದ ಬಗ್ಗೆ ಈಗ ಇಲಾಖೆ ಪ್ರಶ್ನೆ ಮಾಡ್ತಾ ಇದೆ. ಹೊಸ ಕೋರ್ಸ್ ಬಗ್ಗೆ ಆದೇಶ ಹೊರಡಿಸುವ ಮೊದಲು ಈ ಬಗ್ಗೆ ಗೊತ್ತಿರಲಿಲ್ವಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಆಸಕ್ತ ಗ್ರಾಮಸ್ಥರು, ಶಾಲಾಭಿವೃದ್ಧಿ ಸಮಿತಿಯವರು ಅತಿಥಿ ಶಿಕ್ಷಕರ ನೇಮಕ, ಸಂಬಳ ಹಾಗೂ ಇತರೆ ಮೂಲಭೂತ ಸೌಕರ್ಯಗಳಿಗೆ ದಾನಿಗಳನ್ನು ಹುಡುಕ್ತಿದ್ದಾರೆ. ಸಿಎಸ್ಆರ್ ಅನುದಾನ, ಸಿರಿವಂತ ದಾನಿಗಳ ನೆರವಿನೊಂದಿಗೆ ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ತಿದ್ದು, ಇದೇ ರೀತಿ ಹೊಸ ತರಬೇತಿ ತರಗತಿಗಳಿಗೂ ಪ್ರಯತ್ನಿಸುತ್ತಿದ್ದಾರೆ. ಈ ವರ್ಷವಾದರೂ ಹೊಸ ತರಗತಿಗಳ ಆರಂಭಕ್ಕೆ ಶಾಲಾರಂಭಕ್ಕೂ ಮುನ್ನವೇ ಮೇ ಕೊನೆಯ ಒಳಗಾಗಿ ಅನುಮತಿ ನೀಡಿ ಪ್ರಕ್ರಿಯೆ ಆರಂಭಿಸಲಿ. ಸರ್ಕಾರಿ ಶಾಲೆಯಲ್ಲೇ ಆರಂಭದಿಂದ ಇಂಗ್ಲಿಷ್ ಕಲಿಯಬಹುದು. ಖಾಸಗಿ ಶಾಲೆಗಳಿಗೆ ಸಾವಿರಾರು ರೂಪಾಯಿ ಹಣ ಕಟ್ಟೋದು ತಪ್ಪುತ್ತೆ. ನಮ್ಮೂರ ಶಾಲೆಯಲ್ಲೇ ದಾಖಲಾತಿ ಹೆಚ್ಚುತ್ತೆ ಅಂತ ಪೋಷಕರು ಕನಸು ಕಟ್ಕೊಂಡಿದ್ದು, ಸರ್ಕಾರ ಈ ಕನಸನ್ನ ನನಸು ಮಾಡಲಿ. ಶಿಕ್ಷಕರ ಕೊರತೆ ಇದೆ, ಕಾರ್ಯಭಾರ ಹೆಚ್ಚುತ್ತೆ, ಗುಣಮಟ್ಟದ ಶಿಕ್ಷಣ ಕಷ್ಟ, ಮೂಲಭೂತ ಸೌಕರ್ಯಗಳ ಸಮಸ್ಯೆ ಅಂತ ಶಿಕ್ಷಕರು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲೂ ಸರ್ಕಾರ ಯೋಚಿಸಿ ಹೆಚ್ಚುವರಿ ಶಿಕ್ಷಕರ ನೇಮಕ ಮಾಡಲಿ. ಅವಶ್ಯಕತೆಗಳನ್ನು ಪೂರೈಸಿ ಸರ್ಕಾರಿ ಶಾಲೆಗಳಲ್ಲಿ LKG, ukg ವೃತ್ತಿ ಕೌಶಲ ತರಬೇತಿಗಳನ್ನು ಆರಂಭಿಸೋದು ಒಳ್ಳೆಯದು. ಪೂರ್ವ ಸಿದ್ಧತೆ ಅವಶ್ಯಕ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. Beyond Headlines ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.